ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to LALITHACHANDRU YouTube channel. ಇವತ್ತು ನಾನು ಚಿತ್ರಾನ್ನ ಮತ್ತು ಗೋರೆಕಾಯಿ ಪಲ್ಯ ಮಿರ್ಚಿ ಬಜ್ಜಿ ಮಾಡಿದ್ದೀನಿ. ಬನ್ನಿ ನೀವು ತಿನ್ನಿ ಬನ್ನಿ. ಟೇಸ್ಟ್ ಮಾಡ್ತಾಯಿದ್ದೀನಿ ಯಾವ ಥರ ಇದೆ ಅಂತೇಳಿ. ಸೂಪರಾಗಿದೆ. ಮಿರ್ಚಿಗೆ ಚಿತ್ರಾನ್ನ ಕಾಂಬಿನೇಷನ್ ಚೆನ್ನಾಗಿದೆ. ಗೋರೆಕಾಯಿ ಪಲ್ಯನೂ ಚೆನ್ನಾಗಿದೆ. ಸೂಪರಾಗಿದೆ ಚಿತ್ರಾನ್ನಕ್ಕೆ ಮತ್ತು ಬಜ್ಜಿಗೆ ಕಾಂಬಿನೇಷನ್ನು. ನಿಮಗೂ ಈ ಥರ ಮಾಡ್ಕೊಂಡು ತಿನ್ನಿ. ಈ ಥರ ಕಾಂಬಿನೇಷನಲ್ಲಿ ಚೆನ್ನಾಗಿರುತ್ತೆ. ಮಾಡ್ಕೊಂಡು ತಿಂದು ಯಾವ ಥರ ಇದೆ ಅಂತೇಳಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಂಪಲ್ಲಾಗಿ ಟಿಫನ್ಗೆ ಈ ಥರ ಚೆನ್ನಾಗಿರುತ್ತೆ. ಟೇಸ್ಟಿ ಟೇಸ್ಟಿಯಾದ ಟಿಫನ್. ವಿಡಿಯೋ ಹಾಕಿದ್ದೀನಿ ನೋಡಿ, ಅದು ಮಿರ್ಚಿ ಬಜ್ಜಿ ಹಾಕಿರೋದು. Thank you for watching. Bye bye.